ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಾನು ಬಂದು ಮಾರ್ನಿಂಗು ಈಗ ಟೆನ್ ತರ್ಟಿ ಆಗಿದೆ. ಸೊ ಮಗಳು ನೀರಲ್ಲಿ ಆಟ ಆಡ್ತೀನಿ ಅಂತ ಹೇಳ್ತಾ ಇದ್ಲು. ಸೊ ನೀರಲ್ಲಿ ಆಟ ಆಡೋದು ಬಿಟ್ಟೆ. ಇದಾದಮೇಲೆ ಅವಳಿಗೆ ಸ್ನಾನ ಮಾಡಿಸ್ಕೊಂಡು ಸ್ವಲ್ಪ ಖಾರದ ಪುಡಿ ಖಾಲಿಯಾಗಿದೆ, ಖಾರದ ಪುಡಿ ಸಾಮಾನುಗಳ ತರಕ್ಕೆ ಹೋಗಬೇಕು. ಮಾರ್ಕೆಟ್ಗೆ ಹೋಗೋದ ಅಂದ್ಕೊಂಡಿದ್ವಿ. ಮಾರ್ಕೆಟಲ್ಲಿ ರೇಟೆಲ್ಲ ಕಮ್ಮಿ ಮಾಡೋದು ಇಲ್ಲ, ಬಾರ್ಗಿನ್ ಮಾಡೋದಕ್ಕೂ ಆಗಲ್ಲ. ಸೊ ಹಾಗಾಗಿ ಬೇಡ ಅಂತೇಳಿ ಹಿನ್ಕಲ್ ಹತ್ರ ಇರೋ ರಿಲಯನ್ಸ್ ಮಾರ್ಟ್ಗೆ ಹೋಗೋಣ ಅಂತ ಹೇಳಿದ್ರು ಹಸ್ಬೆಂಡು. ಸರಿ ನೋಡೋಣ ಅಂತೇಳಿ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ನೋಡಿ, ಇನ್ನೂ ಒಳಗೆ ಹೋಗ್ತಾನೇ ಇದ್ದೀವಿ. ಇನ್ನು ನಾವು ನಾವು ಏನಕ್ಕೆ ಬಂದಿದ್ದೀವಿ ಅದನ್ನೇ ಮರ್ತ್ಬಿಟ್ಟಿದ್ದೀವಿ. ಮಗಳದ್ದು ಆಟ ಸಾಮಾನುಗಳು ನೋಡ್ತು, ಅದನ್ನೆಲ್ಲ ತೋರಿಸ್ಕೊಂಡು ಅವಳಿಗೆ ಎಷ್ಟೇ ಆದರೂ ಆಟ ಸಾಮಾನುಗಳು ನೋಡಿದ ತಕ್ಷಣ ಕ್ಯೂಟ್ ಕ್ಯೂಟಾಗಿರ್ತಾವಲ್ಲ, ನಮಗೇನು ಕೊಡಿಸ್ಬೇಕು ಅನ್ನೋ ಮನಸ್ಸು ಬಂದುಬಿಡತ್ತೆ. ಸೊ ಹಾಗಾಗಿ ಅವಳೇನು ಕೇಳಿಲ್ಲ, ಅವಳನ್ನ ಟ್ರಾಲಿ ಒಳಗೆ ಹಾಕಿದ್ವಿ, ಅವಳು ನೋಡು ಕೂಡ ಇಲ್ಲ, ನಾನೇನೇ ತೋರಿಸ್ಬಿಟ್ಟೆ ಮಗಳು ಅಂತೇಳಿ. ಜಸ್ಟ್ ನೈಂಟಿ ನೈನ್ ರುಪೀಸ್ ಹಾಕಿದ್ರಲ್ಲ, ಅದಕ್ಕೆ ಒಂದು ಕೊಡ್ಸೋಣ ಅಂತೇಳಿ ನಾನೇ ತೋರಿಸ್ದೆ ನಿಲ್ಲಿಸಿ. ಸೊ ಯಾವ್ದಾದ್ರು ಒಂದು ಇಷ್ಟ ಆದರೆ ಕೊಡ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ನೋಡೋದು ಅಷ್ಟು ಕೊಡ್ಸಲ್ಲ, ಯಾವ್ದಾದ್ರು ಒಂದು ಅಷ್ಟೇ, ಜಸ್ಟ್ ನೋಡ್ತಾ ಇದ್ದೆ ಅಷ್ಟೇ. ಒಂದಕ್ಕಿಂತ ಒಂದು ಕ್ಯೂಟಾಗಿತ್ತಲ್ಲ. ಸೊ ನೋಡಿ, ನಾನು ನೋಡಿದ್ದಲ್ಲದೆ ನನ್ನ ಹಸ್ಬೆಂಡು ಕೂಡ ನೋಡ್ತಾಯಿದ್ರು. ನಾನು ಈ ಥರ ಅವಳಿಗೆ ಆಟ ಆಡೋದು ನೋಡಿದ್ರೆ ಇವರು ಕಾರು ಲಾರಿ ಈ ಥರದ್ದೆಲ್ಲ ನೋಡ್ತಾಯಿದ್ರು. ಫೈನಲಿ ಅವಳು ಗಿಲ್ಕಿ ಇಟ್ಕೊಂಡು ಲಾಸ್ಟಲ್ಲಿ ಯಾವ್ದಾದ್ರು ಒಂದು ಕೊಡ್ಸೋಣ ಅಂತೇಳಿ ಮುಂದೆ ಹೋದ್ವಿ. ಇನ್ನು ಮುಂದೆ ಇಲ್ಲಿ ಖಾರದ ಪುಡಿ ನಾವೇ ತುಂಬ್ಕೋಬೇಕು ಮೆಣಸಿನ್ಕಾಯನ್ನೆಲ್ಲ. ಸೊ ಅದಕ್ಕೆ ಹಸ್ಬೆಂಡ್ ತುಂಬ್ತಾಯಿದ್ರು, ನಾನು ಮಗಳು ನೋಡ್ಕೋತಾ ಇದ್ದೆ. ಫೈನಲಿ ಎಲ್ಲ ತೊಗೊಂಡು ಬಿಲ್ ಹಾಕ್ಸ್ಕೊಂಡು ಆಚೆ ಬಂದ್ವಿ. ಇಂದು ನಮ್ಮದು ಟೂ ವೀಲರ್ ಬೇರೆ ಇಷ್ಟೊಂದು ತೊಗೊಂಡ್ಬಿಟ್ಟಿದ್ದೀವಿ. ಅಕ್ಕಿನೂ ಖಾಲಿಯಾಗೈತೆ ಅಂತೇಳಿ ಅಕ್ಕಿ ಮೂಟೆ ನಾವು ಹೊರಗಡೆ ತೊಗೊಳೋಣ ಅಂತ ನಾನು ಗೆಸ್ ಮಾಡಿದ್ದೆ, ಹಸ್ಬೆಂಡ್ ಇಲ್ಲೇ ತೊಗೊಂಬಿಟ್ರು. ಸೊ ಹಾಗಾಗಿ ಇದನ್ನೆಲ್ಲ ಹಾಕ್ಕೊಂಡು ಹೋಗಬೇಕು. ಇನ್ನು ಬಂದಿದ್ದಾಯಿತು ಮನೆಗೆ. ಇನ್ನು ನೈಟ್ ಅಡುಗೆಗೆ ಬೇಳೆ ಸಾಂಬಾರು ಮತ್ತು ಸೊಪ್ಪು ಮಾಡಿದ್ದೆ, ಮಾಡಿಟ್ಟಿದ್ದೀನಿ ಆಲ್ರೆಡಿ. ಮಧ್ಯ ಬೆಳಗ್ಗೆ ಹೋಗೋಕ್ಕಿಂತ ಮುಂಚೆನೇ ಮಾಡಿದ್ದೆ. ಇನ್ನು ನೋಡಿ, ಇದನ್ನೆಲ್ಲ ಸಾಮಾನೆಲ್ಲ ಜೋಡಿಸ್ಕೋಬೇಕು. ಇನ್ನು ಮೆಣಸಿನ್ಕಾಯಿ ಮತ್ತು ಧನಿಯಾ ಇವನ್ನೆಲ್ಲ ಬೆಳಗ್ಗೆಗೆ ತೊಳೆದು ಒಣಗಾಕೊಂಡ್ರಾಯ್ತು ಅಂತೇಳಿ ಏನೂ ಜೋಡಿಸಿಲ್ಲ, ಹಾಗೆ ಇಟ್ಟಿದ್ದೀನಿ. ಇನ್ನು ಮಗ ಓದ್ಕೋತಾ ಇದ್ದ, ನಾನು ಸ್ವಲ್ಪ ಬೇಳೆ ಸಾಂಬಾರು ಮಾಡಿಟ್ಟು ಹೋಗಿದ್ನಲ್ಲ ಅದೇ ಇತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಎಗ್ ಬುರ್ಜಿ ಮಾಡಿಬಿಡೋಣ ಅಂತೇಳಿ ಸೊಪ್ಪಿತ್ತು, ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಎರಡನ್ನೂ ಸ್ವಲ್ಪ ಸ್ವಲ್ಪ ತೊಗೊಂಡು, ಸ್ವಲ್ಪ ಈರುಳ್ಳಿ ತೊಗೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ನಾಲ್ಕು ಮೊಟ್ಟೆ, ಇಷ್ಟರಲ್ಲಿ ಎಗ್ ಬುರ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮು ಮೆಂತ್ಯ ಸೊ ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು ಎರಡು ಹಾಕಿ ಮೊಟ್ಟೆ ಹುರಿತಾ ಇರೋದು. ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಕೊಂಡು ಇನ್ನೇನು ಏನಿದ್ರು ತಿನ್ನೋದೇ ತಿನ್ನಲೇಬೇಕಲ್ಲ, ಹೊಸ ಹೊಸ್ದಾಗಿ ಟ್ರೈ ಮಾಡ್ತಾರೆ. ಬರೀ ಮೊಟ್ಟೆ ಹುರಿಯೋಕೆ ಹೋದ್ರೆ ನಾಲ್ಕೇ ಮೊಟ್ಟೆ ಇತ್ತು, ಕಮ್ಮಿ ಆಗಿಬಿಡುತ್ತಲ್ಲ ಅಂತೇಳಿ ಸೊಪ್ಪನ್ನ ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಬಟ್ ಅಂದರೆ ಸಬ್ಸಿಗೆ ಸೊಪ್ಪು ಈ ನಾಟಿ ಕೋಳಿ ಇದ್ದಂಗೆ, ಅಂದರೆ ಎಷ್ಟೇ ಬೇಯಿಸಿದ್ರು ಹುರಿದ್ರೆ ಅದು ಗರ್ಗರಿಯಾಗಿ ಸಿಗ್ತಾನೆ ಇರುತ್ತೆ, ಕರುಮ್ ಕರುಮ್ ಅನ್ನಂಗೆ. ಅಂದರೆ ಸ್ವಲ್ಪ ಅದು ಗಟ್ಟಿ ಇರುತ್ತಲ್ಲ, ಸೊ ಹಾಗಾಗಿ ಅದಕ್ಕೆ ನಾನು ಸ್ವಲ್ಪ ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊತೀನಿ. ಮೆಂತ್ಯ ಸೊಪ್ಪು ಬೇಗ ಸ್ಮೂತ್ ಆಗುತ್ತೆ, ಗ ಇದು ಸಬ್ಸಿಗೆ ಸೊಪ್ಪು ಆಗಲ್ವಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡು ಅದು ನೀರೆಲ್ಲ ಪಂಗದ ಮೇಲೆ ಆಮೇಲೆ ಮೊಟ್ಟೆ ಹಾಕೋಣ ಅಂಥೇಳಿ ನೀರು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಪಾತ್ರೆಗಳಿತ್ತು, ಅದು ಬೇಯೋ ಅಷ್ಟರಲ್ಲಿ ಪಾತ್ರೆ ಎಲ್ಲ ತೊಳೆದು ಮುಗಿಸ್ಕೊಂಬಿಟ್ರೆ ಇನ್ನು ಮಕ್ಳಿಗೆ ಊಟ ಹಾಕ್ಕೊಡ್ಬೇಕು, ಆಮೇಲೆ ಅವಳಿಗೆ ತಿನ್ನಿಸ್ಬೇಕು, ಟೈಮ್ ಆಗುತ್ತೆ ಅಂತ ಆ ಗ್ಯಾಪಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ.
ಇನ್ನು ಮೆಣಸಿನ್ಕಾಯಿ ಪ್ರೈಸ್ ಹೇಳೋದು ಮರ್ತಿದ್ದೆ. ಮೆಣಸಿನ್ಕಾಯಿ ಅಂದರೆ ಗುಂಟೂರೇ ಆಗಲಿ, ಬ್ಯಾಡಗಿನೇ ಆಗಲಿ, ಧನಿಯಾ ಆಗಲಿ, ಇಲ್ಲೆಲ್ಲ ಫಿಫ್ಟಿ ರುಪೀಸ್ ಅಂದರೆ two two one two fifties ಅಂಗಡೀಲಿದ್ದರೆ ಅಲ್ಲಿ ಟೂ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಸೊ ಹಾಗಾಗಿ ಅಲ್ಲೋಗಿ ತೊಗೊಂಡೆ, ಫಿಫ್ಟಿ ಫಿಫ್ಟಿ ಉಳಿತಾಯ ಆಗುತ್ತೆ ಅಂತ ಅಷ್ಟೇ, ಬೇರೆ ಏನಿಲ್ಲ. ಸೊ ಅಲ್ಲಿ ತೊಗೊಂಬಂದಿದ್ವಲ್ಲ, ಈಗ ಈಗ ಎಲ್ಲ ಸಾಮಾನ ಜೋಡಿಸ್ಕೊಳ್ಳೋಕ್ಕೆ ಟೈಮ್ ಅಂತೂ ಇಲ್ಲ. ಸೊ ಎಲ್ಲ ಸಾಮಾನು ಬೆಳಗ್ಗೆಗೆ ಜೋಡಿಸ್ಕೊತೀನಿ. ಮೆಣಸಿನ್ಕಾಯಿನೆಲ್ಲ ಬೆಳಗ್ಗೆನೇ ತೊಳೆದ್ಬಿಟ್ಟು ಒಣಗಾಕೋಬೇಕು. ಸೊ ಹಾಗಾಗಿ ಈಗ ಏನೂ ಮುಟ್ಟಕ್ಕೆ ಹೋಗಿಲ್ಲ, ಎಲ್ಲ ನಾನು ಹಂಗೆ ಅಡುಗೆ ಮನೇಲೇ ಇದು ಮಾಡ್ಕೊಂಡಿದ್ದೀನಿ. ಇನ್ನು ಇದು ಮುಗೀತಿದ್ದಂಗೆ ಮಗಳಿಗೂ ಕೂಡ ಆಟ ಮಾಡ್ತಾಯಿದ್ಲು, ಅಳ್ತಾಯಿದ್ಲು, ಅವಳಿಗೆ ಹೊಟ್ಟೆ ಹಸ್ತಿದೆ ಅನಿಸುತ್ತೆ. ಇನ್ನು ಇದನ್ನು ಆಫ್ ಮಾಡಿಬಿಟ್ಟು ಅವಳಿಗೆ ಊಟ ತಿನ್ಸೋಕೋದಿಕ್ಕೋದ್ರೆ ಇದು ಅರ್ಧಂಬರ್ಧ ಆಗುತ್ತೆ ಎಗ್ ಬುರ್ಜಿ. ಸೊ ಹಾಗಾಗಿ ಇನ್ನೊಂದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ ಎಗ್ ಬುರ್ಜಿ. ಈಗ ಆಲ್ರೆಡಿ ನೀರೆಲ್ಲ ಪಂಗಿದೆ ಸೊಪ್ಪಲ್ಲಿ. ಇನ್ನು ಮೊಟ್ಟೆ ಒಡೆದ್ಬಿಟ್ಟು ಮೊಟ್ಟೆ ಹಾಕ್ಬಿಟ್ಟು ಹುರಿದ್ಬಿಟ್ರೆ ಇನ್ನೊಂದು ಹತ್ತು ನಿಮಿಷದಲ್ಲಿ ಮುಗಿದೋಗುತ್ತೆ. ಸೊ ಹೆಂಗೋ ಸಮಾಧಾನ ಮಾಡಿ ಅವ್ರ ಅಪ್ಪನ ಹತ್ರ ಇರಿಸ್ಬಂದೆ, ಮೊಬೈಲೆಲ್ಲ ಕೊಟ್ಟು ಬಂದೆ. ಇನ್ನು ಇದಾಗ್ತಿದ್ದಂಗೆ ಅವಳಿಗೆ ಊಟ ಮಾಡಿಸ್ಬಿಟ್ಟು ಮಗನಿಗೆ ಸ್ವಲ್ಪ ಓದಿಸ್ಬೇಕು. ಅವನು ಅವನಿಗೂ ಇವಳಿಗೆ ಊಟ ತಿನ್ಸೋಷ್ಟ್ರಲ್ಲಿ ಅವನು ಊಟ ಮಾಡ್ಕೋತಾನೆ. ಇನ್ನು ಅವನು ಸ್ವಲ್ಪ ಓದ್ಕೋತಾ ಇದ್ದಾನೆ ನೋಡಿ. ಈಗ ಈ ರೀತಿ ನೀರು ಪಂಗಿದೆ, ಈ ರೀತಿ ನೀರೆಲ್ಲ ಪಂಗದ ಮೇಲೆ ನೋಡಿ ಸೊಪ್ಪಿಷ್ಟೇ ಆಗಿದ್ದು ಬೆಂದಮೇಲೆ. ಸೊ ಈಗ ಚೆನ್ನಾಗಿ ಬೆಂದಿರುತ್ತೆ. ಅಂದರೆ ಇಲ್ಲ ಅಂದರೆ ಬೆಂದಿಲ್ಲ ಅಂತಂದರೆ ಈ ಸಬ್ಸಿಗೆ ಸೊಪ್ಪು ಹಾಗಾಗಿ ಹಸಸಿಯಾಗಿ ಸಿಗ್ತಾ ಇರುತ್ತೆ. ಸೊ ಎಗ್ ಬುರ್ಜಿ ತಿನ್ಬೇಕಾದ್ರೆ ಅದೇ ಸಿಗ್ತಾ ಇರುತ್ತೆ, ಮೊಟ್ಟೆ ಸಿಗೋದಿಲ್ಲ. ಸೊ ಟೇಸ್ಟ್ ಅಂತೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಚೆನ್ನಾಗಿ ನೀರು ಹಾಕಿ ಬೇಯಿಸ್ಕೊಂಡ್ಬಿಟ್ಟೆ. ಮೆಣಸಿನ್ಕಾಯಿ ಅಂತೂ ಹಾಕೋಕ್ಕೆ ಹೋಗಿಲ್ಲ, ಮಕ್ಕಳೆಲ್ಲ ತಿಂತಾರೆ ಅಂತೇಳಿ. ಈಗ ಫೈನಲಿ ನೋಡಿ ಎಗ್ ಬುರ್ಜಿನೂ ಆಯಿತು. ಈ ರೀತಿ ಆಗುತ್ತೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಇನ್ನೂ ಮಾಡಿಲ್ಲ. ಸೊ ಚೆನ್ನಾಗಿರುತ್ತೆ ಅಂದ್ಕೋತೀನಿ. ಇನ್ನು ಮಗಳಿಗೆ ಊಟ ತಿನ್ನಿಸ್ಬಿಡೋಣ ಅಂಥೇಳಿ ಊಟ ತಿನ್ನಿಸೋದಕ್ಕೆ ಬಂದೆ. ಇವಳಂತೂ ಊಟ ತಿನ್ನಿಸೋದಕ್ಕೆ ತುಂಬ ಹಠ ಮಾಡ್ತಾಳೆ, ತಿನ್ಸೋ ಅಷ್ಟರಲ್ಲೇ ಸಾಕಾಗುತ್ತೆ. ತಿನ್ನಿಸ್ಬಿಟ್ಟು ಇವಳಿಗೆ ತಿನ್ನಿಸ್ಬಿಟ್ಟು ಇನ್ನು ಅವನಿಗೆ ಓದಿಸ್ಬೇಕು ಅವನಿಗೆ ಓದಿಸ್ಬೇಕು. ಇನ್ನು ನಮ್ಮದೆಲ್ಲ ಊಟ ಈಗ ಏಯ್ಟ್ ಓ ಕ್ಲಾಕ್ ಆಗಿದೆ. ನಾವೆಲ್ಲ ಇನ್ನೂ ಲೇಟಾಗಿ ಊಟ ಮಾಡ್ತೀವಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಲೇಟಾಗಿ ಊಟ ಮಾಡ್ತೀವಿ. ಮಕ್ಳಿಗೆ ಮಾತ್ರ ಕೊಟ್ಬಿಡ್ತೀನಿ. ಇನ್ನು ಇದಾದಮೇಲೆ ಅವನಿಗೆ ಓದಿಸೋಣ ಅಂತೇಳಿ ಕೂತ್ಕೊಂಡೆ. ನೋಡಿ, ನಾನು ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ರೆಕಾರ್ಡ್ಗೆ ಅಂತೇಳಿ ಕೂತಿದ್ದೀನಿ. ಅವಳು ಹೋಗಿ ಕ್ಯಾಮ್ರಾ ಮುಖ ಕಾಣತ್ತಲ್ಲ, ಫ್ರಂಟ್ ಕ್ಯಾಮ್ರಾ ಹೋಗಿ ಹೋಗಿ ಆಟ ಆಡ್ತಾ ಇದ್ದಾಳೆ. ಇನ್ನು ಅವನಿಗೆ ಓದ್ಸೋದಕ್ಕೆ ಅಂತ ಕೂತ್ಕೊಂಡ್ರೆ ಸಾಕು, ಇವಳಿಗೆ ಅವ್ನು ನನ್ನ ಪಕ್ಕ ಬಂದು ಕೂತ್ಕೊಂಡ್ಬಿಡ್ತಾನಲ್ಲ, ಸ್ವಲ್ಪ ನನ್ನ ದೂರ ಮಾಡಿಬಿಡ್ತಾಳೆ ಅಮ್ಮ ಅನ್ನೋ ಫೀಲಿಂಗಲ್ಲಿ ಬಂದು ಬಂದು ಅವನಿಗೆ ಹೊಡಿಯೋದು, ಹೋಗು ಆ ಕಡೆ ಅನ್ನೋದು, ಈ ಥರ ಎಲ್ಲ ತರಲೆ ಮಾಡ್ತಾ ಇರ್ತಾಳೆ. ಇನ್ನು ಹೀಗಾಗೇ ಇವಳನ್ನ ಓದ್ಸೋದಕ್ಕೆ ಟೈಮ್ ಸಿಗಲ್ಲ.
ಇವ್ನು ಓದ್ಸೋಕ್ಕೆ ಅಂತ ಕೂತ್ಕೊಂಡ್ರೆ ಸಾಕು, ಇವಳು ಹಿಂಗೆ ಬಂದು ಬಂದು ಮಾಡ್ತಾ ಇರ್ತಾಳೆ. ಹೀಗಾಗಿ ಅವಳು ಹಂಗೆ ಮಾಡಿದಾಗ ಇವನು ಅವಳ ಜೊತೆ ಸೇರ್ಕೊಂಡು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಸ್ಟಡಿ ಅನ್ನೋದೇ ಸ್ವಲ್ಪ ಕಂಪ್ಲೀಟ್ ಆಗ್ತಾಯಿಲ್ಲ ಇತ್ತೀಚೆಗೆ ಇವಳಿಂದ. ಮಕ್ಕಳಲ್ವ, ಏನೂ ಮಾಡೋಕ್ಕಾಗಲ್ಲ ಹಂಗಂತ ಹೇಳಿ ಸ್ಟಡಿನೂ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ, ಅವ್ನ ಸ್ಟಡಿನೂ ಇಂಪಾರ್ಟೆಂಟ್ ಕೊಡಬೇಕಲ್ಲ. ಸೊ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೋದ್ರೆ ಅದೇ ಕೂತ್ಕೋತಾಳೆ ಓದೋದಕ್ಕೆ, ನನಗೂ ಓದಿಸು ಅಂತ ಈ ಥರ ಮಧ್ಯದಲ್ಲಿ ಬಂದರೆ ಇವಳನ್ನೇ ನೋಡ್ತಾ ಇರಬೇಕು, ಇವಳ ಜೊತೆನೇ ಮಾತಾಡಬೇಕು. ಅವ್ನಿಗೆ ಏನಾರು ಹೇಳ್ಕೊಡೋಕೆ ಹೋದರೆ
ಕಿರ್ಚೋದು ಹೊಡಿಯೋದು ಈ ಥರ ಮಾಡ್ತಾಳೆ. ಹೀಗೆ ನಡೀತಾ ಇದೆ. ನನಗಂತೂ ಟಯರ್ಡ್ ಆಗಿಬಿಟ್ಟಿದೆ, ನಿದ್ದೆ ಬರ್ತಾ ಇದೆ, ಹಾಕ್ಲಿಕ್ಕೆಲ್ಲ ಬರ್ತಾ ಇದೆ, ಮಲ್ಕೋಬೇಕು. ಇನ್ನು ಇವ್ನಿಗೆ ಓದಿಸ್ಬಿಟ್ಟು ನಾವು ಊಟ ಮಾಡಿ ಇವಳು ಮಲ್ಕೊಳ್ಳೋದೇ ನನಗೊಂದು ದೊಡ್ಡ ಟೆನ್ಷನ್. ಇವಳು ನನಗೆ ನಿದ್ದೆ ಬಂದರೂ ಕೂಡ ನಾನು ಮಲ್ಕೊಂಡ್ರೆ ಇವಳಂತೂ ಮಲ್ಕೊಳ್ಳಲ್ಲ. ಅಮ್ಮ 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 ಅಂಥೇಳಿ ಅದು ಮಾಡು, ಇದು ಹಿಂಗೆ ಆಟಾಡ್ಸು ಹಂಗೆ ಆಟಾಡ್ಸು ಅಂತ ಹನ್ನೊಂದು ಗಂಟೆ ಆದರೂ ಮಲ್ಕೊಳ್ಳಲ್ಲ. ಮಧ್ಯಾಹ್ನದೊತ್ತು ಟೂ ಅವರ್ಸ್ ಅಷ್ಟೇ ಮಲ್ಗೋದು ಇವಳು. ಆದರೂ ಸಂಜೆ ಟೈಮ್ ಮಲ್ಕೊಳ್ಳೋಕೆ, ನೈಟ್ ಹೊತ್ತು ಮಲ್ಕೊಳ್ಳೋಕ್ಕೆ ತುಂಬಾ ಹಠ ಮಾಡ್ತಾಳೆ. ನೋಡಿ, ಹೀಗೆ ಬಂದು ಕುತ್ಕೊಳ್ಳೋದು ಮಾಡೋದು ಈ ಥರ ಚೇಷ್ಟೆಗಳು ಮಾಡ್ತಾನೆ ಇರ್ತಾಳೆ. ಇವಳ ಜೊತೆ ಆಟ ಆಡ ಆಟಾಡೇ ಈ ಥರ ಮೈ ಮೇಲೆಲ್ಲ ಬಂದು ಬೀಳ್ತಾ ಇರ್ತಾಳೆ. ಇದರಿಂದನೇ ಅರ್ಧ ಟಯರ್ಡ್ ಆಗಿಬಿಡುತ್ತೆ ನಮಗೆ. ಸೊ ಇನ್ನು ಇವನಿಗೆ ಓದಿಸ್ಬಿಟ್ಟು ಊಟ ಮಾಡ್ಕೊಂಬಿಟ್ಟು ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ರೆ ಆಮೇಲೆ ಬೇಕಾದ್ರೆ ಮಲ್ಕೊಂಡು ಸ ಅಟ್ಲೀಸ್ಟ್ ಇವಳು ಮಲ್ಕೊಳ್ಳದೇ ಇದ್ದರೂ ಮಲ್ಕೊಂಡ್ರೆ ನಮಗೆ ಸ್ವಲ್ಪ ರಿಲೀಫ್ ಅನ್ನೋದಾಗುತ್ತೆ. ಹಾಗೆ ಮಾಡಬೇಕು. ಇನ್ನು ಊಟ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಕಮೆಂಟ್ ಮಾಡಿ. Thank you for watching. Take care and bye.